ಮಾತು ಹೇಳಿದ್ಯಾ ಅಂತೂ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಹೇಳ್ತಾನಂತೆ. ಪ್ರೀತಿಯ ಸಹೋದರರೇ, ಇಲ್ಲಿ ತನಕ ಹದೀಸ್ ಮುಬಾರಕನಲ್ಲಿ ಬಂದಿದೆ. ಇವತ್ತು ಬಹಳಷ್ಟು ಜನ ಹೇಳ್ತಾರೆ ಅಜಾನ್ ಅಜಾನ್ ಕೇಳಿದ್ರೆ ಹಾಗೆ ಬರೋದಿಲ್ಲ. ಪ್ರೀತಿಯ ಸಹೋದರರೇ, ಊರಿನ ಒಳಗೆ ಅಜಾನ್ ಕೊಡಬೇಕು, ಊರಿನ ಒಳಗೆ ಮಸ್ಜಿದ್ ಕಂಟಿನ್ಯೂ ಸ್ಟಾರ್ಟ್ ಇರಬೇಕು. ಮಸ್ಜಿದ್ ಯಾವಾಗ ಬಂದ್ ಆಗ್ಬಾರ್ದು, ಅಜಾನ್ ಯಾವಾಗ ಬಂದ್ ಆಗ್ಬಾರ್ದು, ಅಜಾನ್ ಕಂಟಿನ್ಯೂ ಇರಬೇಕು. ಎಷ್ಟು ಸಾಧ್ಯ ಆಗಷ್ಟು ಅಜಾನ್ ಕೊಡ್ಸೋದು ಪ್ರಯತ್ನ ಮಾಡಬೇಕು. ಇಲ್ಲಿ ತನಕ ಬಂದಿದೆ ಪ್ರೀತಿಯ ಸಹೋದರರೇ. ಹುಜೂರ್ ಸಲ್ಲಲ್ಲಾಹು ತಆಲಾ ವಸಲ್ಲಂ ಹೇಳಿ ತಿಬ್ರಾನಿ ಸಗೀರಿನ ಹದೀಸ್ ಮುಬಾರಕ ಇದೆ. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ, ಯಾ ಊರಿನ ಒಳಗೆ ಅಜಾನ್ ಆಗುತ್ತಿದೆ ಆ ಊರಿನಲ್ಲಿ ಬೆಳಗಿನ ತಗೋದು ಸಾಯಂಕಾಲ ತನಕನಿದೆ, ಆ ಊರಿನ ಒಳಗೆ ಯಾವುದೇ ತರಹದ ಶಿಕ್ಷೆವನ್ನು ಬರೋದಿಲ್ಲ ಅಂತೆ. ಯಾವ ಊರಿನ ಒಳಗೆ ಬೆಳಗಿನ ಜಾವದಲ್ಲಿ ಅಜಾನ್ ಆಯ್ತು, ಆ ಊರಿನ ಒಳಗೆ ಬೆಳಗಿನ ತಗೊಂಡು ಸಾಯಂಕಾಲ ತನಕ ಅದ್ರ ಮೇಲೆ ಯಾವುದೇ ತರಹ ಶಿಕ್ಷೆ, ಶಿಕ್ಷೆ ಅಂದ್ರೆ ಒಂದೇ ತರ ಇರೋದಿಲ್ಲ. ಶಿಕ್ಷೆ ರೋಗನಿಂದ ಬರಬಹುದು, ಶಿಕ್ಷೆ ಪ್ರಾಣಿಗಳಿಂದ ಬರಬಹುದು, ಶಿಕ್ಷೆ ನಿಮ್ಮ ಮೇಲೆ ಗಾಳಿಯಿಂದ ಬರಬಹುದು, ಬೇರೆ ಬೇರೆ ರೀತಿ ಶಿಕ್ಷೆ ಬರುತ್ತದೆ. ಆದರೆ ಅಜಾನ್ ಹೇಗೆ ಬೆಳಗ್ಗೆ ಊರಿನಲ್ಲಿ ಅಜಾನ್ ಕೊಡಲಾಗುತ್ತದೆ, ಆ ಊರಿನ ಒಳಗೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಯಾವುದೇ ತರಹದ ಶಿಕ್ಷೆಯನ್ನು ಕಳಿಸೋದಿಲ್ಲ ಅಂತೆ. ಏಕೆಂದ್ರೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಆ ಊರಿಗೆ ರಕ್ಷಣೆ ಮಾಡ್ತಾನಂತೆ. ಪ್ರೀತಿಯ ಸಹೋದರರೇ, ಅಲ್ಲಾಹನ ರಕ್ಷಣೆಯಲ್ಲಿದೆ ಆ ಊರು. ಯಾವ ಊರಿನ ಒಳಗೆ ಅಜಾನವನ್ನು ಆಗಿದೆ ಪ್ರೀತಿಯ ಸಹೋದರರೇ. ಇವತ್ತು ನೋಡ್ರಿ, ಬಹಳಷ್ಟು ಹಳ್ಳಿಗಳಲ್ಲಿ ಹೋಗಿ ನೋಡ್ರಿ ನೀವು, ಎಷ್ಟೋ ಜನರು ಇದಾರ, ಮುಸಲ್ಮಾನ್ ಅನ್ನೋರು ಇದಾರ, ಆದ್ರೆ ನಮಾಜ್ಗೆ ಹೋಗೋರು ಯಾರಿಲ್ಲ, ಹೋಗಿ ಅಜಾನ್ ಕೊಡೋರು ಯಾರಿಲ್ಲ. ಮಸಜೀದ್ನ ಇದೆ, ಆದ್ರೆ ಮಸಜಿದ್ ಬಂದಿದೆ. ಮಸಜಿದ್ ಎಷ್ಟೋ ಹಳ್ಳಿಗಳಲ್ಲಿ ಹೋಗಿ ನೋಡ್ರಿ ನೀವು. ಮತ್ತು ಎಷ್ಟು ಮುಸಲ್ಮಾನ್ ಜನರು 10 ಮನಿ, 20 ಮನಿ, 30 ಮನಿ, 40 ಮನಿ ಇದೆ. ಅಜಾನ್ ಕೊಡೋರು ಒಬ್ರು ಇಲ್ಲ, ಅಜಾನ್ ಕೊಡೋರು ಒಬ್ರಿಲ್ಲ. ಅಜಾನ್ ಕೊಡೋದ್ ಪ್ರಯತ್ನ ಮಾಡಿ ಪ್ರೀತಿಯ ಸಹೋದರ, ಅಜಾನ್ ಕೊಡೋದ್ ಪ್ರಯತ್ನ ಮಾಡಿ. ಹುಜೂರ್ ಸಲ್ಲಲ್ಲಾಹು ತಆಲಾ ವಸಲ್ಲಂ ಇಲ್ಲಿ ತನಕ ಹೇಳಿದ್ರು, ಯಾ ಊರಿನಲ್ಲಿ ಯಾ ಓಣಿಯಲ್ಲಿ ಯಾರ ಜನರು ಅಜಾನನ್ನು ಬೆಳಗಿನ ಜಾವದಲ್ಲಿ ಕೊಟ್ರು, ಆ ಊರೇನಿದೆ ಆ ಜನರು ಬೆಳಗಿನ ತಗೊಂಡು ಸಾಯಂಕಾಲ ತನಕ ಏನಿದೆ ಅಲ್ಲಾಹನ ರಕ್ಷಣೆಯಲ್ಲಿದ್ದಾರೆ, ಅವ್ರ ಮೇಲೆ ಯಾವುದೇ ತರಹದ ಶಿಕ್ಷಣ ಬರುವುದಿಲ್ಲ. ಮತ್ತು ಮುಂದೆ ಹೇಳ್ತಾರೆ, ಹೇಗೆ ಸಾಯಂಕಾಲ ಅಜಾನ್ ಕೊಟ್ಟರು, ಅಜಾನ್ ಸಾಯಂಕಾಲ ತಗೊಂಡು ಬೆಳಗಿನ ಜಾವ ತನಕ ಆ ಊರಿನ ಒಳಗೆ ಆ ಜನರ ಮೇಲೆ ಯಾವುದೇ ತರಹದ ಶಿಕ್ಷಣ ಬರುವುದಿಲ್ಲ. ಏಕೆಂದ್ರೆ ಆ ಜನರು ಅಲ್ಲಾಹನ ರಕ್ಷಣೆಯಲ್ಲಿದ್ದಾರೆ, ಅಲ್ಲಾಹನ ರಕ್ಷಣೆಯಲ್ಲಿದ್ದಾರೆ. ಪ್ರೀತಿಯ ಸಹೋದರರೇ, ಹುಜೂರ್ ಸಲ್ಲಲ್ಲಾಹು ತಆಲಾ ವಸಲ್ಲಂ ಮತ್ತೆ ಮುಂದೆ ಹೇಳ್ತಾರೆ ಏನಂತ, ಒಂದು ಸಾರಿ ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ ಅವರು ಸ್ವರ್ಗನಲ್ಲಿ ಹೋದರು. ಹೋಗಿದ ನಂತರ ಮುತ್ತು ರತ್ನದ ತರಹ ತರಹದ ಮನಿ ಇದೆ ಸ್ವರ್ಗನಲ್ಲಿ, ದೊಡ್ಡ ದೊಡ್ಡವಾದ ಮನೆಗಳಿವೆ. ಆ ಮನಿಗಳನ್ನು ನೋಡಿದ ನಂತರ ಅದರದ್ದು ಮಣ್ಣಿನಿಂದ ಕಸ್ತೂರಿಗಿಂತ ಜಾಸ್ತಿ ಒಳ್ಳೆ ರೀತಿ ಸುಂದರವಾದ ವಾಸನೆ ಬರಾಕುತ್ತಿದೆ. ಹುಜೂರ್ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ ಅವರು ಜಿಬ್ರಾಯಿಲ್ ಅಲೈಹಿಸ್ಸಲಾಂ ಕೇಳಿದ್ರು, ಐ ಜಿಬ್ರಾಯಿಲ್, ಸ್ವರ್ಗನಲ್ಲಿ ಇಷ್ಟು ಮುತ್ತು ರತ್ನದಿಂದ ತಯಾರಾಗಿರುವ ಮನಿ ಇದೆ, ವಾಸನೆ ನೋಡಿದ್ರೆ ಕಸ್ತೂರಿಗಿಂತ ಜಾಸ್ತಿ ಚಲೋ ವಾಸನೆ ಇದೆ, ಇದು ಮನಿ ಯಾರು ಜನರಿಗಾಗಿದೆ? ಐ ಜಿಬ್ರಾಯಿಲ್, ಯಾರಿಗಾಗಿ ಸೃಷ್ಟಿ ಮಾಡಲಾಗಿದೆ, ಯಾರ ಜನರಿಗಾಗಿ ಇದು ತಯಾರು ಮಾಡಲಾಗಿದೆ? ಐ ಜಿಬ್ರಾಯಿಲ್, ಹೇಳೋರು ಹೇಳು ಅಂತ ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ ಕೇಳಿದ್ರು. ಹಜರತ್ ಜಿಬ್ರಾಯಿಲ್ ಇಸ್ಲಾಂ ಅವರು ಏನ್ ಹೇಳಿದ್ರು? ಯಾ ರಸೂಲಲ್ಲಾಹ್, ಇದು ಪ್ರಪಂಚದಲ್ಲಿ ನಿಮ್ಮ ಉಮ್ಮತ್ತಿನ ಜನರ ಒಳಗೆ ಯಾರು ಮೊಜ್ಜನ್ ಮತ್ತು ಇಮಾಮ್ ಸಾಹೇಬರು ಇದ್ದಾರೆ ಅಂತಹ ಜನರಿಗೆ ಸ್ವರ್ಗದಲ್ಲಿ ಅಲ್ಲಾಹ್ ಬೀಸಿದ ಮುತ್ತು ರತ್ನದಿಂದ ಮನಿಯನ್ನು ಸೃಷ್ಟಿ ಮಾಡಿದ್ದಾನೆ ಯಾ ರಸೂಲಲ್ಲಾಹ್. ಯಾರು ಮೊಜ್ಜನ್ ಮತ್ತು ಇಮಾಮ್ ಅವರು ಇದ್ದಾರೆ ಅಂತಹ ಜನರಿಗೆ ಇದು ಮನಿಯನ್ನು ತಯಾರು ಮಾಡಲಾಗಿದೆ ಯಾ ರಸೂಲಲ್ಲಾಹ್.
ಪ್ರಪಂಚದಲ್ಲಿ ನಾವು ಮನೆಗಾಗಿ ಎಷ್ಟು ಹೊಡೆದಾಡ್ತೀವಿ, ಆದ್ರೆ ಸ್ವರ್ಗದಲ್ಲಿ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಮುಂಚೆನೆ ನಮ್ಗಾಗಿ ತಯಾರಿ ಮಾಡಿದ್ದಾನೆ. ಯಾರು ಅಜಾನ್ ಕೊಡೋರು, ಯಾರು ಇಮಾಮತ್ ಮಾಡಿಸೋರು ಇದ್ದಾರೆ. ಅದು ಅಂತ ಇಂತ ಇಟಂಗಿ ಮರಳಿಂದ ಅಲ್ಲ, ಮುತ್ತು ರತ್ನದಿಂದ ಸೃಷ್ಟಿ ಮಾಡಿದ ಅಲ್ಲಾಹ್ ರಬ್ಬುಲ್ ಇಜ್ಜತ್ ತಯಾರಿ ಮಾಡಿದ್ದಾನೆ ಮನೆಗಳು. ನೋಡ್ರಿ, ಮೊಸನ್ ಎಷ್ಟು ದೊಡ್ಡವಾದ ಸ್ಥಾನ ಇದೆ. ಇವತ್ತು ಮೊಸನ್ ಡಿಗ್ರಿ ತಗೊಂಡ್ರವ್ರು ಅವರೇ ಆಗ್ಬೇಕಂತ ಏನ್ ಮುಖ್ಯ ಅಲ್ಲ. ಅಜಾನ್ ಯಾರಾದ್ರೂ ಕಲಿಬಹುದ್ರಿ, ಅಜಾನ್ ಯಾರಾದ್ರೂ ಕಲಿಬಹುದು. ನಿಮ್ಗೆ ಪ್ರತಿಫಲ ಬೇಕು, ನೀವು ಅಜಾನ್ ಕೊಡ್ತಿದ್ದೀರಾ. ರಸೂಲುಲ್ಲಾಹ್ ಏನ್ ಹೇಳಿದ್ರು? ನೀವು ಅಜಾನ್ ಹೇಗೆ ಕೊಡ್ತೀರಾ? ಅಜಾನ್ ಕೊಡೋ ಸಂದರ್ಭದಲ್ಲಿ ಅಲ್ಲಾಹ್ ರಬ್ಬುಲ್ ಇಜ್ಜತ್ ನಿಮ್ಮ ತಲೆ ಮೇಲೆ ಕೈ ಇಡ್ತಾನಂತೆ ಅಲ್ಲಾಹ್ ರಬ್ಬುಲ್ ಇಜ್ಜತ್. ಇವತ್ತು ನಾವು ಎಲ್ಲೆಲ್ಲ ಹೋಗ್ತೀವಿ, ಅಂತದ್ ಬಾಬಾ ಕಡೆ ಹೋಗ್ತೀವಿ, ಅಂತದ ಗುರುಗಳೇ ಹೋಗ್ತೀವಿ, ಹಜರತ್ ನಿಮ್ಮ ಕೈ ನಮ್ಮ ತಲೆ ಮೇಲೆ ಇದ್ರೆ ನಮ್ಮ ಜೀವನನೇ ಪಾರು, ನಮ್ಮ ಜೀವನನೇ ಯಶಸ್ವಿ ಅಂತೀವಿ. ಇಲ್ಲಿ ಅಜಾನ್ ಕೊಡ್ರಿ, ಬಾಬಾಗಳದ್ದು ಕೈಯಲ್ಲ, ಅಲ್ಲಾಹನ ಕೈ ನಿಮ್ಮ ತಲೆ ಮೇಲೆ ಇದೆ, ಅಲ್ಲಾಹನ ಕೈ ನಿಮ್ಮ ತಲೆ ಮೇಲೆ ಇದೆ. ಇಂಥ ಪ್ರತಿಫಲ ಪಡ್ಕೋಬೇಕಾಗಿತ್ತು. ಅಜಾನಿನ ಸಮಯ ಬಂತು, ನಾನು ಅಜಾನ್ ಕೊಡಂಗಿಲ್ಲ. ನಾನು ಏಕೆ ಅಜಾನ್ ಕೊಡ್ಬೇಕು? ನಾನು ಏಕೆ ಅಜಾನ್ ಕೊಡ್ಬೇಕು? ಪುಣ್ಯ ಬೇಕಂದ್ರೆ ಕೊಡ್ರಿ, ಇಲ್ಲಪ್ಪ ನಾವು ಪಾಪಿ ಆಗ್ತೀವಿ ಅಂದ್ರೆ ಪಾಪಿ ಆಗ್ತೀವಿ, ನಿಮ್ಮ ಮೇಲೆ ಬಿಟ್ಟಿದ್ವಿ. ಅಲ್ಲಾಹು ಅಕ್ಬರ್. ಆ ಸಹಾಬಾ ಕರಾಮರು ಪ್ರತಿಫಲ ಪಡ್ಕೊಳ್ಳೋದಕ್ಕೆ ಮೊದಲಿಗೆ ಮುಂದೆ ಬರ್ತಿದ್ರು ಸಹಾಬಾ ಕರಾಮರು. ಪ್ರೀತಿಯ ಸಹೋದರರೇ, ಹದೀಸ್ ಮುಬಾರಕನಲ್ಲಿ ಇಲ್ಲೇ ತನಕ ಬಂದಿದೆ. ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದ್ರು, ತಿರ್ಮಿಜಿ ವ ಇಬ್ನೆ ಮಾಜಾದು ಹದೀಸ್ ಮುಬಾರಕ ಇದೆ. ನನ್ನ ಹೃದಯದ ಬೆಳಕರು ಹೇಳುತ್ತಾರೆ, ಯಾರು ವ್ಯಕ್ತಿ 7 ವರ್ಷ ತನಕ ಪ್ರತಿಫಲಗಾಗಿ ಅಜಾನವನ್ನು ಕೊಟ್ಟರು, ಅಜಾನವನ್ನು ಹೇಳಿದರು, ಅಂತಹ ವ್ಯಕ್ತಿಗೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ ನರಕನಿಂದ ಬಿಡುಗಡೆ ಮಾಡ್ತಾನಂತೆ. ಎಷ್ಟು? 7 ವರ್ಷ ತನಕ ಅಲ್ಲಾಹನಿಗಾಗಿ ಪ್ರತಿಫಲ ಪಟ್ಕೊಳ್ಳೋದಕ್ಕೆ ಯಾರು ಅಜಾನವನ್ನು ಕೊಟ್ಟರು, 7 ಸಾಲ್ ತಕ್, 7 ವರ್ಷ ತನಕ ನರಕನಿಂದ ಬಿಡುಗಡೆ ಮಾಡ್ತಾನಂತೆ ಅಲ್ಲಾಹ್ ರಬ್ಬುಲ್ ಇಜ್ಜತ್. ಮತ್ತು ಮುಂದೆ ಹೇಳಿದ್ರು, ಇಬ್ನೆ ಮಾಜಾ ವ ಹಾಕಿಮ್ ಇಬ್ನೆ ಉಮರ್, ಉಮರ್ ರದಿಯಲ್ಲಾಹು ತಆಲಾ ವರದಿದೆ, ನಬಿ ಕರೀಂ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ ಹೇಳಿದ್ರು, ಯಾರು 12 ವರ್ಷ ತನಕ ಅಜಾನವನ್ನು ಕೊಟ್ಟರು, ಯಾರು 12 ವರ್ಷ ತನಕ ಅಜಾನವನ್ನು ಕೊಟ್ಟರು, ಅಂತಹ ಜನರಿಗಾಗಿ ಸ್ವರ್ಗ ಇದೆ, ಅಂತಹ ಜನರಿಗಾಗಿ ಸ್ವರ್ಗ ಇದೆ. ಮತ್ತು ಸ್ವರ್ಗ ಅಷ್ಟಲ್ಲ, ಅಂತ ಜನರ ಮೇಲೆ ಸ್ವರ್ಗ ವಾಜಿಬ್ ಆಯ್ತು. ಅಲ್ಲಾಹ್ ರಬ್ಬುಲ್ ಇಜ್ಜತ್ ಸ್ವರ್ಗ ವಾಜಿಬ್ ಮಾಡ್ತಾರಂತೆ ಯಾರು 12 ವರ್ಷ ತನಕ ಅಜಾನ್ ಕೊಟ್ಟರು. ಮತ್ ಮುಂದೆ ಹೇಳಿದ್ರು, ಇಡೀ ದಿನ ಅಜಾನ್ ಕೊಟ್ಟರು, ಆ ಇಡೀ ದಿನ ಏನು ಅಜಾನ್ ಕೊಟ್ಟಿದ್ದಾರೆ, ಒಂದೊಂದು ದಿನದ ಬದ್ಲಿ 60 ಪುಣ್ಯ ಬರಿತಂತೆ ಅಲ್ಲಾಹ್ ರಬ್ಬುಲ್ ಇಜ್ಜತ್. ಮತ್ತು ಅಕಾಮತ್ ಕೊಟ್ಟರು, ಅಕಾಮತ್ತಿನ ಬದ್ಲಿ 30 ಪುಣ್ಯ ಬರಿತಂತೆ ಅಲ್ಲಾಹ್ ರಬ್ಬುಲ್ ಇಜ್ಜತ್. ಎಷ್ಟು? 12 ವರ್ಷ ತನಕ ಪ್ರೀತಿಯ ಸಹೋದರರೇ. ಮತ್ತು ಹುಜೂರ್ ಸಲ್ಲಲ್ಲಾಹು ತಆಲಾ ವಸಲ್ಲಂ ಮತ್ತೆ ಮುಂದೆ ಹೇಳಕ್ ಕುಂತಿದ್ದಾರೆ, ಯಾರು ಇಡೀ ವರ್ಷ ಅಜಾನ್ ಕೊಟ್ಟರು, ಬರೀ ಅಜಾನ್ ಕೊಡಕ್ ಕುಂತಾರೆ, ನಾನು ಅಲ್ಲಾಹನಿಗಾಗಿ ನಾನು ಅಜಾನ್ ಕೊಡ್ತೀನಿ. ಬಹಳಷ್ಟು ಮುಸಲ್ಮಾನರ ಅದ ಪ್ರೀತಿಯ ಸಹೋದರರೇ, ಅವ್ರು ದುಡ್ಡು ತಗೊಳ್ಳೋದಿಲ್ಲ. ಅವರು ಬಹಳಷ್ಟು ಮುಸಲ್ಮಾನರು ಹಿರಿಯರು ಮುದುಕರಾಗಿದ್ದಾರೆ. ಅವರು ಎಲ್ಲಾರಿಗೆ ತೋಫಿಕ್ ಅಲ್ಲಾಹ್ ರಬ್ಬುಲ್ ಇಜ್ಜತ್. ಒಬ್ಬೊಬ್ರು ಮನಿ ಕಷ್ಟ ಇರ್ತೈತಿರಿ, ಅವ್ರಿಗೆ ಪೇಮೆಂಟ್ ಇರ್ತೈತಿ, ಅಲ್ಹಮ್ದುಲಿಲ್ಲಾಹ್, ಅದನ್ನ ಬಾಕಿ ಬೇರೆ. ಸ್ವಲ್ಪ ಪ್ರೀತಿಗಾಗಿ ಅಲ್ಲಾಹನ ಸೇವೆ ಮಾಡಕ್ ಬರ್ತಾರೆ, ಅಲ್ಲಾಹನ ಮನೆಯಲ್ಲಿ ಬಂದು ಏನು ಖಿದ್ಮತ್ ಮಾಡಕ್ ಬರುತ್ತಾರೆ ಸ್ವಲ್ಪ ಜನರು. ನನ್ಗೆ ಏನು ಬೇಡಪ್ಪ, ನಾನು ಅಲ್ಲಾಹನಿಗಾಗಿ ಮಾಡ್ತೀನಿ, ನಾನು ಅಲ್ಲಾಹನಿಗಾಗಿ ಮಾಡ್ತೀನಿ. ಪ್ರೀತಿ ಇಂಥ ಜನರು ಬಹಳಷ್ಟು ಮಸೀದಿಗಳಲ್ಲಿ ಇದಾರ, ಮಸೀದಿಗಳಿಲ್ಲ, ಬರೀ ಅಜಾನ್ ಕೊಡೋದಕ್ಕಿದಾರ, ಅಜಾನ್ ಕೊಡೋದಕ್ಕೆ, ಸ್ವಚ್ಛತೆ ಮಾಡೋದಕ್ಕಿದಾರ ಜನರು.
ಇವತ್ತು ಜನರು ಎದಕ್ಕೆ ಅವರು ಹೃದಯ ಒಳಗೆ ತಾಳ್ಮೆ ಬರಾಕುಂತಿಲ್ಲ, ನಾನು ಏಕೆ ಜನರು ಮೆತ್ತಗೆ ಕುಂತಿಲ್ಲ? ಏಕೆಂದ್ರೆ ಒಂದು ವಸ್ತು ಜಾಸ್ತಿ ನಮ್ಮ ಮುಸಲ್ಮಾನ ಜನರ ಒಳಗೆ ಹುಟ್ಟಿದೆ, ಕೆಟ್ಟವಾದ ರೋಗ. ಅದು ರೋಗ ಯಾರು? ಯಾವ್ದು ರೋಗ? ಅನ. ಅನ ಅಂದರೆ ನಾನು, ನಾನು, ಮೈ, ನಾನು, ನಾನು ಏಕೆ ಮಾಡಬೇಕು, ನಾನೇ ಏಕೆ ಹೇಳಬೇಕು, ನಾನು ಅದೀನಿ, ನಾನು. ಇದು ನಾನ್ ಅನ್ನುವ ಅಕ್ಷರ ಏನಿದೆ, ಅನ ಅಕ್ಷರ ಏನಿದೆ, ಇದು ದೆವ್ವನಿಂದ ಇದೆ ಪ್ರೀತಿಯ ಸಹೋದರಿ, ದೆವ್ವನಿಂದ. ದೆವ್ವ ಅಲ್ಲಾಹನ್ ಕಡೆ ಇದೇ ಹೇಳಿದ, ಅಯ್ಯ ಅಲ್ಲಾಹ್, ನಾನು ಬೆಂಕಿನಿಂದ ಸೃಷ್ಟಿಯಾಗಿದ್ದೇನೆ, ನಾನು ಏಕೆ ಮಾಡ್ಬೇಕು, ನಾನು ಅಂತಿದ್ದ ದೆವ್ವ. ಇವತ್ತು ಜನರಿಗೆ ಅದೇ ಇದೆ, ನಾನು, ನಾನಪ್ಪ, ನಾನು ಯಾರು, ನಾನು, ನಾನು, ನಾನು ಹೇಗೆ ಮಾಡಬೇಕು, ನಾನು ಹೇಗೆ ಮಾಡಬೇಕು. ಈ ನಾನು ನಾನು ಅನ್ನೋ ವ್ಯಕ್ತಿ ಯಾವತ್ತೂ ಯಶಸ್ವಿ ಆಗುದಿಲ್ಲ, ಯಾವತ್ತೂ ಮರ್ಯಾದೆ ಸಿಗುದಿಲ್ಲ ಅಂತ ಜನರಿಗೆ, ಅಲ್ಲಾಹನಿಂದ ಏನು ಪ್ರತಿಫಲ ಸಿಗುದಿಲ್ಲ ಅಂತ ಜನರಿಗೆ. ನಾನು ಹೇಳಕ್ ಕುಂತಿದ್ದೆ, ರಸೂಲ್ ಸಲಂ ಹೇಳಿದ್ರು, ವರ್ಷ ಗಂಟ್ಲೆ ಅವರು ಬರೀ ಅಜಾನ್ ಕೊಡೋದಕ್ಕೆ ಡ್ಯೂಟಿನಲ್ಲಿ ಕಾಯಂ ಆದ್ರು, ಬರೀ ಅಜಾನ್ ಕುಂತಿದ್ದಾರೆ, ಅಜಾನ್ ಪ್ರೀತಿಯಲ್ಲೇನಿದ್ದಾರೆ ಡ್ಯೂಟಿನಲ್ಲಿ. ಅಂತಹ ಜನರಿಗೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಸ್ವರ್ಗವನ್ನು ವಾಜಿಬ್ ಮಾಡಿದಾನಂತೆ, ಸ್ವರ್ಗವನ್ನು ವಾಜಿಬ್ ಮಾಡಿದಂತ ಅಲ್ಲಾಹ್ ರಬ್ಬುಲ್ ಇಜ್ಜತ್. ಮತ್ತು ಮುಂದೆ ಹೇಳ್ತಾರೆ ಪ್ರೀತಿಯ ಸಹೋದರರೇ, ಇಬ್ನೆ ಅಸಾಕರ್ ನಲ್ಲಿ ಇದೆ, ನಬಿ ಕರೀಂ ಸಲ್ಲಲ್ಲಾಹು ತಆಲಾ ಹಜರತ್ ಅನಸ್ ನಿಂದ ವರದಿದೆ, ಇಬ್ನೆ ಅಸಾಕರ್ ಅನಸ್ ರದಿಯಲ್ಲಾಹು ತಆಲಾ ವರದಿದೆ, ನಬಿ ಕರೀಂ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ ಹೇಳಿದ್ರು, ಇಡೀ ವರ್ಷ ಅಜಾನ್ ಕೊಟ್ಟರು, ಯಾವುದೇ ತರಹದ ದುಡ್ಡು ತಗೊಂಡಿಲ್ಲ. ಇಡೀ ವರ್ಷ ಅಜಾನ್ ಕೊಟ್ಟವರು, ಯಾವುದೇ ತರಹದ ಒಂದು ಪೇಮೆಂಟ್ ತಗೊಂಡಿಲ್ಲ, ಏನಿಲ್ಲ, ಅಲ್ಲಾಹನಿಗಾಗಿ ಕೊಟ್ಟಿದ್ದಾರೆ ಅಜಾನ್, ಅಲ್ಲಾಹನ ಪ್ರೀತಿಯಲ್ಲಿ ಕೊಟ್ಟಿದ್ದಾರೆ ಅಜಾನ್ ಅವರು. ನನ್ಗೆ ಏನ್ ಬೇಡಪ್ಪ, ನಾನು ಅಲ್ಲಾಹನ್ ಸೇವೆ ಮಾಡಕ್ ಅಂತಹ ಜನರಿಗೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಕಯಾಮತ್ ದಿನದಲ್ಲಿ ಸ್ವರ್ಗದ ಸಮೀಪ ಕರೀತಾನಂತೆ. ಸ್ವರ್ಗದ ಕದದ ಸಮೀಪ ನಿಂದರ್ಸಿ ಹೇಳ್ತಾನಂತೆ ಅಲ್ಲಾಹ್ ರಬ್ಬುಲ್ ಇಜ್ಜತ್, ನೀನು ಪ್ರಪಂಚದಲ್ಲಿ ನನಗಾಗಿ ಅಜಾನ್ ಕೊಟ್ಟಿದ್ಯಾ, ಯಾವುದೇ ತರಹದ ದುಡ್ಡುವನ್ನು ತಗೊಂಡಿಲ್ಲ, ನನ್ನ ಪ್ರೀತಿಲಿ ನೀ ಅಜಾನ್ ಕೊಟ್ಟಿದ್ಯಾ, ಇವತ್ತು ನಿನ್ನ ಸಮಯ ಇದೆ. ಈ ಸ್ವರ್ಗದ ಕದದ ಮುಂದೆ ನಿನ್ಗೆ ನಾನು ನಿಂದಿರಿಸಿದ್ದೇನೆ. ಕೆಲವೇ ಕ್ಷಣದಲ್ಲಿ, ಸ್ವಲ್ಪ ಸಮಯದಲ್ಲಿ ಸ್ವರ್ಗದ ಒಳಗೆ ಹೋಗುವಾದೀಯ. ಇವತ್ತು ನಿನ್ನ ಸಮಯ ಇದೆ, ಇಲ್ಲಿ ನಾನು ನಿನಗೆ ನಿಂದಿರಿಸಿದ್ದೇನೆ. ನೀನು ಯಾವ ಜನರಿಗೆ ಪಟ್ಟು ಮಾಡಿ ಶಫಾತ್ ಮಾಡಿಸ್ತೀಯ, ನಾನು ಎಲ್ಲಾ ಜನರಿಗೆ ಶಫಾತನ್ನು ಮಾಡ್ತೀನಿ. ನೀ ಯಾವ ಜನರಿಗೆ ಪಟ್ಟು ಮಾಡಿ ಹೇಳ್ತೀಯ, ಅಯ್ಯ ಅಲ್ಲ ಈ ವ್ಯಕ್ತಿಗೆ ಕ್ಷಮೆ ಮಾಡು, ಈ ವ್ಯಕ್ತಿಗೆ ಕ್ಷಮೆ ಮಾಡು, ನಾನು ಆ ಜನರಿಗೆ ಕ್ಷಮೆ ಮಾಡ್ಕೊಂಡು ಹೋಗ್ತೇನೆ. ಇದು ಯಾರ್ದು ಜನರಿನ ಸ್ಥಾನ? ಅಜಾನ್ ಕೊಟ್ಟಿರುವ ಜನರಿನ ಸ್ಥಾನ. ಪ್ರೀತಿಯ ಸಹೋದರರೇ, ಬರೀ ಅಲ್ಲಾಹನ್ಗಾಗಿ ಅಜಾನ್ ಕೊಟ್ಟರು. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು, ಕಯಾಮತ್ ದಿನದಲ್ಲಿ ಎಷ್ಟು ಮೊಜನ್ಗಳು ಒಂಟಿ ಮೇಲೆ ಕುಂದ್ರಕೊಂಡು ಸ್ವರ್ಗನೇ ಹೋಗ್ತಾ ಇರ್ತಾರಂತೆ. ಸ್ವರ್ಗನಲ್ಲಿ ಒಂಟಿ ಮೇಲೆ ಕುಂದ್ರಕೊಂಡು, ಅಲ್ಲಾಹು ಅಕ್ಬರ್. ಆ ಒಂಟಿಗಳ ಮೇಲೆ ಎಲ್ಲಾರು ಮೊಸನ್ಗಳು, ಪ್ರಪಂಚದಲ್ಲಿ ಇಬ್ರು ಒಬ್ಬರ ತರ ಮೊಸನ್ಗಳು ಎಷ್ಟೋ ಲಕ್ಷಾಂತರ ಸಾವಿರಾರು ಕೋಟ್ಯಾಂತರ ಮಸೂದಿಗಳಿದೆ ಪ್ರಪಂಚದಲ್ಲಿ. ಅದರ ಒಳಗೆ ಎಷ್ಟು ಜನರು ಅಜಾನ್ ಕೊಡೋರಿದ್ದಾರೆ, ಅಲ್ಲಾಹನ ಪ್ರೀತಿಯಲ್ಲಿ ಕೊಡೋರಿದ್ದಾರೆ. ಆ ಜನರು ಕಯಾಮತ್ ದಿನದಲ್ಲಿ ಒಂಟಿ ಮೇಲೆ ಕುಂದ್ರಕೊಂಡು ಏನ್ ಮಾಡ್ತಾರ? ಸ್ವರ್ಗದಲ್ಲಿ ಹೋಗಿರ್ತಾರಂತೆ ಜನರು, ಸ್ವರ್ಗದಲ್ಲೇ ಹೋಗ್ತಾ ಇರ್ತಾರ. ಆ ಎಲ್ಲಾ ಮೊಜ್ಜನ್ಗಳು ಒಂಟಿ ಮೇಲೆ ಕುಂದ್ರಕೊಂಡು ಸ್ವರ್ಗದಲ್ಲಿ ಹೋಗ್ತಾ ಇರ್ತಾರ. ಅದರ ಮುಂಚೆ ಏನಿದ್ರೆ ಹಜರತ್ ಬಿಲಾಲೆ ಹಬ್ಷಿಯವ್ರದ್ದು ಮೊದಲೇ ಒಂಟಿ ಇರ್ತೈತಂತೆ. ಎಲ್ಲಾ ಮೋಜ್ಜನ್ಗಳಿನ ಸ್ಥಾನ ಏನಿದೆ, ಹಜರತ್ ಬಿಲಾಲೆ ಹಬ್ಷಿ ಅವ್ರದ್ದು ಲೀಡರ್ ಆಗ್ತಾರಂತೆ. ಹಜರತ್ ಬಿಲಾಲೆ ಹಬ್ಷಿ ಅವರು ಎಲ್ಲಾರು ಮೊಜ್ಜನ್ಗಳಿಂದ.
ಎಲ್ಲಾರು ಏನು ಹೇಳ್ಕೊಂತ ಹೋಗ್ತಿರ್ತಾರ? ಕಯಾಮತಿನ ಹಶ್ರ ಮೈದಾನಲ್ಲಿ ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಶಹದು ಅಲ್ಲಾ ಇಲಾಹಾ ಇಲ್ಲಲ್ಲಾಹ್ ಕೂಕೊಂತ ಎಕ್ದಮ್ ಜೋರಾಗಿ ಹೇಳ್ಕೊಂತ ಸ್ವರ್ಗ ಹೋಗ್ತಾರಂತೆ ಆ ಜನರು ಸ್ವರ್ಗದಲ್ಲಿ. ಅಲ್ಲಾಹ್ ನೋಡ್ರಿ ಎಂತ ದೊಡ್ಡವಾದ ಸ್ಥಾನ ಕೊಟ್ಟಿದ್ದಾನೆ ಮೊಜ್ಜನ್ ಅವರಿಗೆ, ಅಜಾನ್ ಕೊಡೋರಿಗೆ. ಪ್ರೀತಿಯ ಸಹೋದರರೇ, ಅಜಾನ್ ಹೇಳ್ಕೊಂತ ಹೋಗ್ತಾರಂತೆ. ಒಂಟಿ ಮೇಲೆ ಕುಂದ್ರಕೊಂಡು ಹಜರತ್ ಬಿಲಾಲೆ ಹಬ್ಶಿಯವರ ಜೊತೆ ಸಹಾಬಿಯ ರಸೂಲ್, ಆಶಿಕೆ ರಸೂಲ್, ಮುಹಿಬ್ಬೆ ರಸೂಲ್, ರಸೂಲ್ ಅಲ್ಲಾಹನಿಗಾಗಿ ತನ್ನ ಜೀವನ ತ್ಯಾಗ ಮಾಡಿದ್ರು ಅಂತ ಬಿಲಾಲೆ ಹಬ್ಶಿಯವರ ಜೊತೆ ಇವರು ಅಜಾನ್ ಕೊಡ್ಕೊಂತ ಸ್ವರ್ಗ ಕುಂತಿದ್ದಾರೆ. ಹಶ್ರ ಮೈದಾನದಲ್ಲಿ ಎಲ್ಲಾರು ಜನರು ಚಿಂತೆಯಲ್ಲಿ ಇರ್ತಾರ, ಎಲ್ಲಾರು ಜನರು ದುಃಖದಲ್ಲಿ ಇರ್ತಾರ. ಆ ಎಲ್ಲಾ ಮೋದನಗಳಿಗೆ ಆ ಒಂಟಿ ಮೇಲೆ ಕುಂತಿದ್ದು ನೋಡಿದ ನಂತರ ಪ್ರಶ್ನೆ ಮಾಡುತ್ತಾರೆ ಎಲ್ಲಾರು ಜನರು, ಯಾ ಅಲ್ಲಾ, ಇವರು ಜನರು ಯಾರು? ಇವ್ ಜನರು ಒಂಟಿ ಮೇಲೆ ಕುಂದರ್ಕೊಂಡು ಯಾ ಅಲ್ಲಾ ಇವರು ಸ್ವರ್ಗ ಹೊಂಟಿದ್ದಾರೆ, ಯಾ ಅಲ್ಲಾ ಈ ಜನರು ಯಾರು? ಫರಿಷ್ಠಗಳು ಹೇಳ್ತಾರಂತೆ, ಅೇ ಜನರು, ಇವರು ರಸೂಲ್ ಅಲ್ಲಾಹನ ಉಮ್ಮತ್ತಿನ ಮೋಸನಗಳು, ಇವರು ಪ್ರಪಂಚದಲ್ಲಿ ಅಲ್ಲಾಹನಿಗಾಗಿ ಅಜಾನ್ ಕೊಡ್ತಿದ್ರು. ಪ್ರೀತಿಯ ಸಹೋದರರೇ, ಹಶ್ರ ಮೈದಾನದಲ್ಲಿ ಎಲ್ಲಾರು ಜನರು ದುಃಖದಲ್ಲಿ ಇರ್ತಾರಂತೆ, ಆದ್ರೆ ಮೊಸನಗಳಿಗೆ ಯಾವುದೇ ತರಹದ ದುಃಖವನ್ನು ಇರೋದಿಲ್ಲ ಅಂತೆ. ಕಯಾಮ ದಿನದಲ್ಲಿ ಹಶ್ರ ಮೈದಾನದಲ್ಲಿ ಎಲ್ಲಾರು ಜನರು ಏನು ಚಿಂತೆಯಲ್ಲಿ ಇರುತ್ತಾರೆ, ಅಯ್ಯಲ್ಲ ನಮ್ಮ ಇವತ್ತು ಪರಿಸ್ಥಿತಿ ಏನಾಗುತ್ತದೆ, ನಾವು ನರಕಕ್ಕೆ ಹೋಗ್ತೀವಿ ಏನ್ ಸ್ವರ್ಗಕ್ಕೆ ಹೋಗ್ತೀವಿ ಅನ್ನೋದು ಚಿಂತೆಯಲ್ಲಿ ಇರ್ತಾರಂತೆ. ಆದ್ರೆ ಮೊಸನಗಳಿಗೆ ಯಾವುದೇ ತರಹದ ಚಿಂತೆಯನ್ನು ಇರುವುದಿಲ್ಲ ಅಂತೆ. ಪ್ರೀತಿಯ ಸಹೋದರರೇ, ಪ್ರೀತಿಯ ಸಹೋದರರೇ, ಇವರು ಮೊಸನಗಳು ಹಜರತ್ ಬಿಲಾಲಿ ಹಬ್ಶಿಯವ್ರ ಜೊತೆ ಏನು ಸ್ವರ್ಗದಲ್ಲಿ ಹೋಗ್ತಿರ್ತಾರ, ಯಾವುದೇ ತರಹದ ಟೆನ್ಷನ್ ಇಲ್ಲ, ಯಾವುದೇ ತರಹದ ದುಃಖ ಇಲ್ಲ, ಯಾವುದೇ ತರಹದ ನೋವು ಇಲ್ಲ, ಅಲ್ಲಾಹನ ಪ್ರೀತಿಯಲ್ಲಿ ಹೋಗ್ತಾ ಇರ್ತಾರೆ. ಪ್ರೀತಿಯ ಸಹೋದರರೇ, ಇವರು ಮೊಸನ ಸಾಹೇಬ್ರೆ ಇಂಥ ಒಳ್ಳೆವಾದ ಅಲ್ಲಾಹ್ ಸ್ಥಾನ ಕೊಟ್ಟಿದ್ದಾನೆ. ಇವತ್ತು ನಾವು ಈ ಪ್ರತಿಫಲ ಪಡ್ಕೋಬೇಕಾಗಿತ್ತು. ಅಲ್ಲಾಹು ಅಕ್ಬರ್. ನಾವು ಅಜಾನ್ಗಳಿಂದ ದೂರಾಗಿದೆ. ಯಾರಾದ್ರೆ ನಾವು ಹೇಳಿದ್ರೆ ಅಜಾನ್ ಕೊಡ್ರಿ ಅಂತ ಏನ್ ಹೇಳ್ತಾರೆ? ನನ್ಗೆ ನಾಚಿಕೆ ಬರುತ್ತದೆ, ನಾಚಿಕೆ ಬರುತ್ತದೆ. ಅದೇನಾದ್ರೆ ಹೇಳ್ರಿ ಅಂತ ಹೇಳ್ರಿ, ಒಂದು ಹಾಡಾಡಪ್ಪ, ಏನಾದ್ರೆ ಜಾನಪದ ಹೇಳಪ್ಪ ಅಂದ್ರೆ ನಿಂತಲ್ಲೇ ಏನು ಕುಣ್ಕೊಂತ ಜಾನಪದ ಆಡ್ತಿರ್ತಾರ, ಕುಣ್ಕೊಂತ ಏನು ಡ್ಯಾನ್ಸ್ ಮಾಡ್ತಾ ಮಾಡ್ತಾ ಹಾಡ್ ಆಡ್ತಿರ್ತಾರ. ಅಜಾನ್ ಕೊಡೋದಾಗೆ ಹೇಗೆ ಹೇಳ್ತದೆ, ಅವಾಗ ಏನಾಗುತ್ತದೆ? ನಾಚಿಕೆ ಬರ್ತೈತಿ, ನಾಚಿಕೆ. ಅಲ್ಲಾಹು ಅಕ್ಬರ್. ಜನರಿಗೆ ನಾಚಿಕೆ ಯಾವಾಗ ಬರ್ಬೇಕು? ಯಾರಿಗಿಂದ ಹಾಡು ಬರ್ಸಂದ್ರೆ ನಮ್ಗೆ ನಾಚಿಕೆ ಬರಬೇಕು. ಯಾರಾದ್ರೂ ನಾವು ಭಯ ಹಾಕುತ್ತೀವಿ ಅಂದ್ರೆ ನಮ್ಗೆ ನಾಚಿಕೆ ಬರಬೇಕು. ಯಾರಾದ್ರೆ ಜನರಿಗೆ ನಾವು ಪ್ರೀತಿ ಮಾಡಕುತ್ತೀವಿ ಅಂದ್ರೆ ನಮ್ಗೆ ನಾಚಿಕೆ ಬರಬೇಕು. ಯಾರಾದ್ರೆ ಜನರು ನಾವು ಸುಳ್ಳು ಹೇಳಕುಂತೀವಿ ಅಂದ್ರೆ ನಮ್ಗೆ ನಾಚಿಕೆ ಬರಬೇಕು. ಏನಾದ್ರೆ ಕೆಟ್ಟ ಕೆಲಸ ಮಾಡಕುಂತೀವಿ ಅಂದ್ರೆ ನಮ್ಗೆ ನಾಚಿಕೆ ಬರಬೇಕಿತ್ತು. ಜನರಿಗೆ ಅಂತ ಸಂದರ್ಭದಲ್ಲಿ ನಾಚಿಕೆ ಬರಾಕುಂತಿಲ್ಲ, ಅಜಾನ್ ಕೊಡೋ ಸಂದರ್ಭದಲ್ಲಿ ನಾಚಿಕೆ ಬರಾಕುಂತಿದೆ. ಸಲಾಮ್ ಓದ್ರಿ ಅಂದ್ರೆ ನಾಚಿಕೆ ಬರಾಕುಂತಿದೆ. ಏನಾದ್ರೆ ಸಲಾಮ್ ಮಾಡ್ರಿ ಅಂದ್ರೆ ನಾಚಿಕೆ ಬರಾಕುಂತಿದೆ. ಎಂತ ಪರಿಸ್ಥಿತಿ ನಮ್ಮ ಜನರನ್ನಾಗಿದೆ. ಅಂತ ಜನರು ಪ್ರೀತಿಯ ಸಹೋದರರೇ, ರಸೂಲ್ ಅಲ್ಲಾಹನ ದಾರಿಯಲ್ಲಿ ಬರೋದು ಪ್ರಯತ್ನ ಮಾಡಬೇಕು. ಅಲ್ಲಾಹು ಅಕ್ಬರ್. ಈ ಜನರು ಏನಾಗಿದೆ, ಸುನ್ನತೆ ಮುಸ್ತಫಿನಿಂದ ದೂರಾಗಿ ಇವತ್ತು ಒಳ್ಳೆ ಕೆಲಸಗಳಿಂದ ದೂರಾಗಿ ಪಾಪ ದಾರಿಯಲ್ಲಿ ಬರೋದು ಪ್ರಯತ್ನ ಮಾಡಕುಂತಿದ್ದಾರೆ. ಪ್ರೀತಿಯ ಸಹೋದರರೇ, ರಸೂಲುಲ್ಲಾಹ್ ಸಲ್ಲಲ್ಲಾಹು ತಆಲಾ ವಸಲ್ಲಂ ಅವರು ಇಲ್ಲ ತನಕ ಹೇಳಿದ್ರು, ಹೇಗೆ ಅಜಾನ್ ಅನ್ನು ಕೊಡಲಾಗುತ್ತದೆ. ಅಜಾನ್ ಕೊಟ್ಟಿದ್ದ ನಂತರ ಅಜಾನ್ ಮೊಸನ್ ಸಾಹೇಬರ ಕೊಡ್ತಾ ಇರ್ತಾರ. ಪ್ರೀತಿಯ ಸಹೋದರರೇ, ಆಕಾಶದಲ್ಲಿ ಎಲ್ಲಾ ಫರಿಷ್ಠಗಳು ಸ್ವರ್ಗದ ಕದಾವನ್ನು ತೆಗಿತಾರಂತೆ, ಎಲ್ಲಾ ಫರಿಷ್ಠಗಳು ಸ್ವರ್ಗದ ಕದಾವನ್ನು ಓಪನ್ ಮಾಡ್ತಾರಂತೆ. ಪ್ರೀತಿಯ ಸಹೋದರರೇ, ಏಕೆ ಮಾಡುತ್ತಾರೆ? ಅಲ್ಲಾಹು ಅಕ್ಬರ್. ರಸೂಲುಲ್ಲಾಹ್ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ ಹೇಳಿದ್ರು, ಅಜಾನ್ ಕೊಡೋ ಸಂದರ್ಭದಲ್ಲಿ ಯಾರಾದ್ರೆ ದುವಾ ಮಾಡಿದ್ರೆ ಅಜಾನ್ ಕೊಡೋ ಸಂದರ್ಭದಲ್ಲಿ ದುವಾವನ್ನು ಜಲ್ದಿ ಕಬೂಲಾಗ್ತಂತೆ. ಪ್ರೀತಿಯ ಸಹೋದರರೇ, ದುವಾವನ್ನು ಜಲ್ದಿ ಕಬೂಲ್ ಆಗುತ್ತದೆ ಪ್ರೀತಿಯ ಸಹೋದರ. ಅದಕ್ಕೇನು ಅಜಾನ್ ಕೊಡೋ ಸಂದರ್ಭದಲ್ಲಿ ಏನಿದೆ, ಸ್ವರ್ಗದ ಕದಾವನ್ನು ತೆಗೆಯಲಾಗುತ್ತದೆ, ಓಪನ್ ಮಾಡಲಾಗುತ್ತದೆ ಪ್ರೀತಿಯ ಸಹೋದರರೇ. ಎಲ್ಲಾ ಫರಿಷ್ಠಗಳು ನಿಂದಿರ್ತಾರೆ, ಯಾರು ಅಜಾನ್ ಕೊಡಕ್ ಕುಂತಿದ್ದಾರೆ, ಯಾರು ದುವಾ ಮಾಡಕ್ ಕುಂತಿದ್ದಾರೆ. ಇಷ್ಟೇ ಅಜಾನ್ ಕೊಡೋ ಸಂದರ್ಭ ಅಷ್ಟೇ ದುವಾ ಕಬೂಲಾಗುದಿಲ್ಲ, ಏಕಾಮತ್ ಕೊಡೋ ಸಂದರ್ಭದಲ್ಲಿನೇ ನಿಮ್ಮ ದುವಾವನ್ನು ಕಬೂಲಾಗುತ್ತದೆ, ದುವಾವನ್ನು ಕಬೂಲಾಗುತ್ತದೆ. ಪ್ರೀತಿಯ ಸಹೋದರರೇ, ಹುಜೂರ್ ಸಲ್ಲಲ್ಲಾಹು ತಆಲಾ ವಸಲ್ಲಂ ಮುಂದೆ ಹೇಳುತ್ತಾರೆ, ಯಾರಾದ್ರೂ ವ್ಯಕ್ತಿ ಅಜಾನ್ ಆಗಿದ ನಂತರ, ಅಜಾನ್ ವನ್ನು ಆಗಿದ ನಂತರ ಈ ದುವಾವನ್ನು ಓದಿದ್ರೆ, ಅಜಾನ್ ಆಗಿದ ನಂತರ ದುವಾ ಇದೆ, ಅಲ್ಲಾಹುಮ್ಮ ರಬ್ಬ ಹಾದಿಹಿ ದಾವತಿ ತಾಮ್ಮ ವಸ್ಸಲಾತಿಲ್ ಕಾಯಿಮ, ಅಲ್ಲಾಹುಮ್ಮ ರಬ್ಬ ಹಾದಿಹಿ ದಾವತಿ ತಾಮ್ಮ ವಸ್ಸಲಾತಿಲ್ ಕಾಯಿಮ ಆತಿ ಸಯ್ಯಿದಿನ ಮುಹಮ್ಮದಿನ್ ವಸೀಲತ ವಲ್ ಫದೀಲತ والدرجة الرفيعة وبعثه مقام محمودا الذي وعدته وارزقنا شفاعته يوم القيامة إنك لا تخلف الميعاد. ಈ ಅಜಾನ್ ಕೊಟ್ಟಿದ ನಂತರ ಯಾರು ಜನರು ಈ ದುವಾವನ್ನು ಓದುತ್ತಾರೆ, ಅಲ್ಲಾಹ್ ರಬ್ಬುಲ್ ಇಜ್ಜತ್ ಅಂತಹ ಜನರಿನ ಪಾಪವನ್ನು ಕ್ಷಮೆ ಮಾಡ್ತಂತೆ ಅಲ್ಲಾಹ್ ರಬ್ಬುಲ್ ಇಜ್ಜತ್. ದುವಾ ಓದಿದರೆ, ಇವತ್ತು ದುವಾ ನೆನಪಿದೆ ಯಾರಿಗೆ? ನೆನಪಿಲ್ಲ ಜಾಸ್ತಿ. ಏನ್ ನೆನಪಿದೆ ಹೇಳ್ರಿ ನಮಗೆ? ಬ್ಯಾರೆ ಏನಾದ್ರೂ ಹೇಳಿದ್ರೆ ಪ್ರಪಂಚದ ದುವಾ ನೆನಪಿಲ್ಲ. ಕಲೀರಿ ಪ್ರೀತಿಯ ಸೋದರ, ಏನಾದ್ರೂ ಕಲ್ಕೋಬೇಕು, ನಾವು ಸ್ವಲ್ಪ ಕಲ್ಕೋಬೇಕು. ದೀನನಿಂದ ಇಷ್ಟು ದೂರ ಆಗ್ಬಾರ್ದು. ಮತ್ತು ದೀನನ ಮಾತು ಹೇಳೋರಿಗೆ ಗೌರವ ಕೊಡೋ ಪ್ರಯತ್ನ ಮಾಡಿ ಎಷ್ಟು ಸಾಧ್ಯ ಅಷ್ಟು. ಎಷ್ಟು ನೀವು ಅಲ್ಲಾಹನ ಸಂತರಿನ, ಅಲ್ಲಾಹನ ಹುತಾತ್ಮರು ಏನಿದ್ದಾರೆ, ಅಲ್ಲಾಹನ ಉಲಮಾয়ে ಕರಾಮ್ಗೆ ನೀವು ಎಷ್ಟು ಬೈತೀರಾ, ಎಷ್ಟು ಕೆಟ್ಟವಾದ ಮಾತು ಹೇಳ್ತೀರಾ, ಇಲ್ಲಿ ನೀವು ಸರ್ವನಾಶ ಆಗ್ತೀರಾ, ನಾಳೆ ಸತ್ತಿನ ನಂತರ ನೀವು ಉತ್ತರ ಕೊಡ್ಬೇಕು ಅಲ್ಲಾಹನ ಕಡೆ. ಏಕೆಂದ್ರೆ ಅವರು ತನ್ನ ಜೇಬ ತುಂಬಿಕೊಳ್ಳಗೆ ಹೇಳೋದಿಲ್ಲ ಯಾರು ಒಳ್ಳೆ ಮಾತುಗಳು. ನೀವು ಕೆಟ್ಟ ದಾರಿ ಬಿಟ್ಟು ಒಳ್ಳೆ ದಾರಿ ಬರ್ಬೇಕಂತ ಹೇಳುತ್ತಾರೆ ಅವರು. ಅದಕ್ಕೆ ಹೇಳುತ್ತಾರೆ. ಇವರು ಮೊದಲಿನ ಸ್ಥಾನ ಇತ್ತು ಪ್ರೀತಿಯ ಸಹೋದರರೇ. ಮತ್ತು ಲಾಸ್ಟ್ ಹದೀಸ್ ಮುಬಾರಕ್ ಓದಿ ನಾನು ಮುಕ್ತಾಯ ಮಾಡುತ್ತೇನೆ. ಹುಜೂರ್ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ ಹೇಳಿದರು, ಐ ಗ್ರೋಹಿ ಜನಾನ್, ಅಂದ್ರೆ ಐ ಗ್ರೋಹಿ ಹೆಣ್ಣು ಮಕ್ಕಳು, ಬಿಲಾಲ್ ಅವರು ಹೇಗೆ ಅಜಾನ್ ಕೊಡುತ್ತಾರೆ, ಅವರ ಅಜಾನಿನ ಅಕ್ಷರವನ್ನು ಕೇಳಿ ನೀವೇ ಅದೇ ರೀತಿ ಹೇಳೋದು ಪ್ರಯತ್ನ ಮಾಡಿ. ಐ ಗಿರೋಹಿ ಹೆಣ್ಣು ಮಕ್ಕಳು, ಬಿಲಾಲ್ ಅವರು ಹೇಗೆ ಅಜಾನ್ ಕೊಡುತ್ತಾರೆ, ಅಜಾನ್ ಕೇಳಿದ ನಂತರ ಅದೇ ರೀತಿ ನೀವು ಹೇಳೋದು ಪ್ರಯತ್ನ ಮಾಡ್ರಿ. ನೀವು ಹಜರತಿ ಬಿಲಾಲ್ ಹಂಗೆ ನೀವು ಏನಾದ್ರೆ ಅಕ್ಷರವನ್ನು ಓದಿದರೆ ಒಂದೊಂದು ಅಕ್ಷರದ ಬದ್ಲಿ ಅಲ್ಲಾಹ ರಬ್ಬುಲ್ ಇಜ್ಜತ್ ಎಷ್ಟು 1 ಲಕ್ಷ, 1 ಲಕ್ಷ ಒಂದೊಂದು ಅಕ್ಷರದ ಬದ್ಲಿ ನಿಮ್ಗೆ 1 ಲಕ್ಷ ಪುಣ್ಯ ಕೊಡ್ತಂತೆ ಅಲ್ಲಾಹ್ ರಬ್ಬುಲ್ ಇಜ್ಜತ್, ಪುಣ್ಯ ಬರಿತಾನಂತೆ ನಿಮ್ಮ ಹೆಸರಿನ. ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್. ಇದರ ಒಳಗೆ ಎಷ್ಟು ಅಕ್ಷರ ಇದೆ? ಅ ಲಾಮ್ ಲಾಮ್ ಹಾ, ನಾಲ್ಕಾಯ್ತು, 4 ಲಕ್ಷ ಆಯ್ತು ಇಲ್ಲೇ ಪುಣ್ಯಗಳು. ಐ ಹೆಣ್ಣು ಮಕ್ಕಳು, ಬಿಲಾಲ್ ಅವರು ಹೇಗೆ ಅಜಾನ್ ಕೊಡ್ತಾರೆ ಅದೇ ರೀತಿ ನೀವು ಅಜಾನ್ ಹೇಳೋದ್ ಪ್ರಯತ್ನ ಮಾಡಿ. ಅಜಾನ್ ಆಯ್ತು ಕೂದಿಲ್ಲ, ಅದೇ ರೀತಿ ಉಲ್ಟಾ ನೀವು ಏನು ಉತ್ತರ ಕೊಡಬೇಕು, ಉತ್ತರ ಕೊಡಬೇಕು. ಅದರ ಬದಲಿ ಒಂದೊಂದು ಅಕ್ಷರ ಬದಲಿ 1 ಲಕ್ಷ ನಿಮ್ಗೆ ಪುಣ್ಯ ಕೊಡ್ತಂತೆ ಅಲ್ಲಾಹ್ ರಬ್ಬುಲ್ ಇಜ್ಜತ್. ಮತ್ತು ನೋಡ್ರಿ, ಆ ಗ್ರೋಹೆ ಹೆಣ್ಣು ಮಕ್ಕಳು ಏನಿದ್ರು ಅವರು ತನ್ನ ಬಗ್ಗೆ ಅಷ್ಟೇ ಚಿಂತೆ ಮಾಡಿಲ್ಲ, ಯಾ ರಸೂಲಲ್ಲ ಮತ್ತು ಪುರುಷರಿಗೆ ಪುರುಷರು ಏನಾದ್ರೆ ಈ ರೀತಿ ಹೇಳಿದ್ರೆ ಯಾ ರಸೂಲಲ್ಲ, ಹಾಯ್ ಹಾಯ್ ಸುಬಹಾನಲ್ಲಾಹ್, ಹೆಣ್ಣು ಮಕ್ಕಳು ತನ್ನ ಗಂಡ ಬಗ್ಗೆ ಚಿಂತೆ ಮಾಡಿದ್ರು, ತಮ್ಮನ ಬಗ್ಗೆ ಚಿಂತೆ ಮಾಡಿದ್ರು, ತನ್ನ ತಮ್ಮನ ಬಗ್ಗೆ ನೆನಪು ಮಾಡಿದ್ರು, ಮಗನ ಬಗ್ಗೆ ನೆನಪನ್ನು ಮಾಡಿದ್ರು. ಅಯ್ಯಲ್ಲ, ಪುರುಷರಿಗೆ ಏನು ಪುಣ್ಯ ಇದೆ ಯಾ ರಸೂಲಲ್ಲ, ಆ ಜನರಿಗೆ ಎಷ್ಟು ಪುಣ್ಯ ಸಿಗುತ್ತದೆ ಯಾ ರಸೂಲಲ್ಲ? ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು, ನೀವು ಅಜಾನಿನ ಉತ್ತರ ಕೊಟ್ಟಿದ್ರೆ ಒಂದೊಂದು ಅಕ್ಷರದ ಬದಲಿ 1 ಲಕ್ಷ ಅಲ್ಲಾಹ್ ರಬ್ಬುಲ್ ಇಜ್ಜತ್ ನಿಮ್ಗೆ ಪುಣ್ಯ ಕೊಡುತ್ತಾನೆ. ಪುರುಷರು ಏನಾದ್ರೆ ಅಜಾನಿನ ಉತ್ತರ ಕೊಟ್ಟಿದ್ರೆ ಅದರದ್ದು ಡಬಲ್ ಪುಣ್ಯ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಪುರುಷರಿಗೆ ಕೊಡುತ್ತಾನೆ. ಏಕೆ ಗೊತ್ತಾ ಈ ರೀತಿ ಇಡಲಾಗಿತ್ತು? ಇವತ್ತು ಬಹಳಷ್ಟು ಜನ ಪ್ರಪಂಚದಲ್ಲಿ ಅಜಾನ್ ಕೊಡ್ತಿರ್ತಾರ, ಆದ್ರೆ ನಾವು ಅಜಾನ್ ಕೇಳಿದ್ರೆ ನಮ್ಮ ಕೆಲಸ ಒಳಗೆ ನಾವು ಬ್ಯುಸಿ ಆಗ್ತೀವಿ, ಕೇಳಿ ನಾವು ಬ್ಯುಸಿ ಆಗ್ತೀವಿ. ಬುಜುರ್ಗಾನ್ ಇಸ್ಲಾಂ ಏನ್ ಹೇಳಿದ್ರು? ಅಜಾನ್ ಕೊಡೋ ಸಂದ್ರೆ ನಿಮ್ಮ ಕೆಲಸವನ್ನು ನಿಂದರ್ಸಬೇಕು, ಅಜಾನ್ ನಿಂತು ನಾವು ಕೇಳಬೇಕು. ಮೊಜ್ಜನ್ ಸಾಹೇಬ್ರು ಹೇಗೆ ಅಜಾನ್ ಕೊಡ್ತಿರ್ತಾರ, ಅಲ್ಲಾಹು ಅಕ್ಬರ್ ಅಲ್ಲಾಹು ಅಕ್ಬರ್, ಅವ್ರು ಕೇಳಿ ಹೇಗೆ ಸುಮ್ಮನಾದ್ರು ನಾವು ಮನಸ್ಸಲ್ಲಿ ಏನ್ ಹೇಳ್ಬೇಕು? ಅಲ್ಲಾಹು ಅಕ್ಬರ್ ಅಲ್ಲಾಹು ಅಕ್ಬರ್. ಅವ್ರು ಅಶಹದು ಅಲ್ಲಾ ಇಲಾಹ ಹೇಳಿದ ನಂತರ ನಾವು ಅಶಹದು ಅಲ್ಲಾ ಇಲಾಹ ಇಲ್ಲ ಅಂತ ನಾವು ಹೇಳ್ಬೇಕು. ಅವ್ರು ಅಶಹದು ಅನ್ನ ಮುಹಮ್ಮದ್ ರಸೂಲ್ ಹೇಳಿದ ನಂತರ ನಾವೇ ಅಶಹದು ಅನ್ನ ಮುಹಮ್ಮದ್ ರಸೂಲುಲ್ಲಾ ಅಂತ ನಾವು ಹೇಳಬೇಕು. ಅವ್ರು ಹೇಗೆ ಹಯ್ಯ ಅಲಸ್ಸಲಾ ಹೇಳಿದ್ರು, ಇಲ್ಲೇ ಉತ್ತರ ಬೇರೆ ಇದೆ. ಏನಂತ? ಲಾ ಹೌಲ ವಲಾ ಕುವತ ಇಲ್ಲಾ ಬಿಲ್ಲಾಹಿಲ್ ಅಲಿಯಿಲ್ ಅಜೀಮ್ ಅಂತ ಹೇಳ್ಬೇಕು. ಹಯ್ಯ ಅಲಸ್ಸಲಾ ಹಯ್ಯ ಅಲಲ್ ಫಲಾಹ್. ಹೀಗೆ ಈ ರೀತಿ ಉತ್ತರವನ್ನು ನಾವು ಕೊಡಬೇಕಂತ ಪ್ರೀತಿಯ ಸಹೋದರರೇ. ಇದು ಅಜಾನಿನ ಏನು ಪ್ರತಿಫಲ ಪುಣ್ಯಗಳು ಇತ್ತು. ನಾವು ಮಸಜಿದ್ಗೆ ಬಂದಿದ ನಂತರ ನಾವು ಅವ್ರದ್ದು ಇವ್ರದ್ದು ದಾರಿ ಕಾಯಬಾರ್ದು, ದಾರಿ ಕಾಯಬಾರ್ದು. ನಾವು ಬಂದಿದ್ದೀವಿ, ಮೊದ್ಲಿಗೆ ನಾನು ಅಜಾನ್ ಕೊಡಬೇಕು, ಆ ಪ್ರತಿಫಲ ನಾನು ಮುಟ್ಕೋಬೇಕು, ನಾನು ಪಡ್ಕೋಬೇಕು ಆ ಪ್ರತಿಫಲ. ಈ ಉದ್ದೇಶದಿಂದ, ಈ ನಿಯತ್ತಿನಿಂದ ನೀವು ಅಜಾನ್ ಕೊಡೋದಕ್ಕೆ ಎಷ್ಟು ಮುಂದೆ ಬರ್ತೀರಾ ಪ್ರೀತಿಯ ಸಹೋದರರೇ, ಇನ್ಶಾ ಅಲ್ಲಾಹ್ ರಸೂಲ್ ಅಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸತ್ಯನಿಂದ ನೀವೇ ಸ್ವರ್ಗ ನಿಮ್ಮ ಮೇಲೆ ವಾಜಿಬ್ ಆಗಬಹುದು ಪ್ರೀತಿಯ ಸಹೋದರರೇ. ಇದು ಪ್ರತಿಫಲ ಅಲ್ಲಾಹ್ ರಬ್ಬುಲ್ ಇಜ್ಜತ್ ರಸೂಲ್ ಅಲ್ಲಾಹನ ಸತ್ಯನಿಂದ ಉಮ್ಮತ್ತಿನ ಜನರ ಮೇಲೆ ಇಟ್ಟಿದ್ದಾನೆ ಪ್ರೀತಿಯ ಸಹೋದರರೇ. ಅದಕ್ಕೆ ಶಾಯರ್ ಹೇಳಿದ್ರು, ಅಜಾನ್ ಹೋ ರಹಿ ಹೈ ಮುಅಜ್ಜನ್ ಬುಲಾ ರಹಾ ಹೈ, ಅಜಾನ್ ಹೋ ರಹಿ ಹೈ ಮುಅಜ್ಜನ್ ಬುಲಾ ರಹಾ ಹೈ, ಪಢ್ ಲೇ ನಮಾಜ್ ಐ ಮುಸಲ್ಮಾನ್ ಅಬ್ ವಕ್ತ್ ಜಾ ರಹಾ ಹೈ, ಪಢ್ ಲೇ ನಮಾಜ್ ಐ ಮುಸಲ್ಮಾನ್ ಅಬ್ ವಕ್ತ್ ಜಾ ರಹಾ ಹೈ. ಜಾಯೇಗಾ ಜಬ್ ತೂ ಯಹಾಂ ಸೆ ತೋ ಪಹಲಾ ಸವಾಲ್ ಹೋಗಾ, ಮಸ್ಜಿದ್ ಸೆ ತೂ ಕ್ಯೂ ದೂರ್ ಭಾಗತಾ ಥಾ, ಶೈತಾನ್ ನೆ ತುಜ್ಕೋ ಅಪ್ನಾ ಶೈದಾ ಬನಾ ಲಿಯಾ ಹೈ, ಶೈತಾನ್ ಸೆ ದೂರ್ ಹೋ ಜಾ, ಯೇ ಕುರಾನ್ ಬತಾ ರಹಾ ಹೈ, ಶೈತಾನ್ ಸೆ ದೂರ್ ಹೋ ಜಾ, ಯೇ ತುಜೆ ಕುರಾನ್ ಬತಾ ರಹಾ ಹೈ. ಅಜಾನ್ ಹೋ ರಹಿ ಹೈ, ಮುಅಜ್ಜನ್ ಬುಲಾ ರಹಾ ಹೈ, ಪಢ್ ಲೇ ನಮಾಜ್ ಐ ಮುಸಲ್ಮಾನ್ ಅಬ್ ವಕ್ತ್ ಜಾ ರಹಾ ಹೈ, ಅಬ್ ವಕ್ತ್ ಜಾ ರಹಾ ಹೈ. ನಮ್ಮ ಪ್ರೀತಿ ಈ ರೀತಿ ಪ್ರೀತಿ ಆಗ್ಬೇಕಾಗಿತ್ತು. ನಾವು ರಸೂಲ್ ಅಲ್ಲಾಹನ ಹೆಸರು ಕೇಳಿದ ನಂತರ ಯಾ ಲಬ್ಬೈಕ ಯಾ ರಸೂಲ್ ಅಲ್ಲಾಹ್ ಅಂತ ಹೇಳಬೇಕಿತ್ತು. ಅದಕ್ಕೆ ಶಾಯರ್ ಹೇಳಿದ್ದಾರೆ ಏನಂತ, ನೀವು ರಸೂಲ್ ಅಲ್ಲಾಹನ್ಗೆ ಪ್ರೀತಿ ಮಾಡಿದ್ರೆ ಪ್ರೀತಿ ಯಶಸ್ವಿ ಪ್ರೀತಿಯ ಸಹೋದರರೇ. ರಸೂಲ್ ಅಲ್ಲಾಹನ ದಾಮನ್ ಹಿಡ್ಕೊಳ್ಳೋಕೆ ಪ್ರಯತ್ನ ಮಾಡ್ರಿ, ಸುನ್ನತಿನ ಮೇಲೆ ಕಡ್ಡಾಯ ಪಾಲನೆ ಮಾಡೋದು ಪ್ರಯತ್ನ ಮಾಡ್ರಿ. ಪ್ರೀತಿಯ ಸಹೋದರರೇ, ಸುನ್ನತಿನ ದೂರ ಆಗಕ್ ಹೋಗ್ಬ್ಯಾಡ್ರಿ. ಸುನ್ನತ್ ಎಷ್ಟರಾಗ್ಲಿ ಅದ್ರ ಮೇಲೆ ಪಾಲನೆ ಮಾಡೋದು ಪ್ರಯತ್ನ ಮಾಡ್ರಿ. ಅದಕ್ಕೆ ಶಾಯರ್ ಹೇಳಿದ್ರೆ ಏನಂತ, इल्म अगर बेअमल हो तो इंसान ये जहर है ये इंसान के लिए। ಶಾಯರ್ ಏನ್ ಹೇಳಿದ್ದಾರೆ? इल्म अगर बेअमल हो तो जहर है ये इंसान के लिए। ಜ್ಞಾನ ಶಿಕ್ಷಣ ಎಲ್ಲಾ ಇದೆ, ಪಾಲನೆ ಏನು ಇಲ್ಲ, ಅದ್ರ ಮೇಲೆ ನಡವಳಿಕೆ ಏನಿಲ್ಲ. ಎಲ್ಲ ಗೊತ್ತಿದೆ ಇಸ್ಲಾಂನಲ್ಲಿ ಹಂಗಿರ್ಬೇಕಂತೆ, ಹಿಂಗಿರ್ಬೇಕಂತೆ, ಹಂಗ ಹೇಳ್ಬೇಕು, ಹಿಂಗ್ ಎಲ್ಲ ಹೇಳ್ತಾರ. ಹಜ್ರತ್ಕಿಂತ ನಾಲ್ಕು ಮಾತುಗಳು ಜಾಸ್ತಿ ಹೇಳ್ತಾರ. ಮತ್ತೆ ನೋಡಿದ್ರೆ ದಡ್ಡರಿಲ್ಲ, ಎಲ್ಲಾರು ಬುದ್ಧಿವಂತರು ಇದಾರ, ಎಲ್ಲರಿಗೂ ಗೊತ್ತಿದೆ ಇಸ್ಲಾಂನಲ್ಲಿ ಹೇಗಿರ್ಬೇಕು, ಹೇಗ್ ಮಾತಾಡಬೇಕು ಎಲ್ಲ ಇರ್ತಾರ. ಶಾಯರ್ ಏನ್ ಹೇಳ್ತಾರೆ, ನಜಮ್ ಏನ್ ಬರೀತಾರೆ? ಅಗರ್ ಇಲ್ಮ್ ಅಗರ್ ಬೇ ಅಮಲ್ हो तो जहर है ये इंसान के लिए, अमल हो साथ तो ये नूर है ईमान के लिए, अमल हो साथ तो ये नूर है ईमान के लिए। किताबे दिल को पढ़, लफ्जों में मत उलझ जा। किताबे दिल को पढ़, लफ्जों में मत उलझ जा। ಜನರು ಹೃದಯದ ಪುಸ್ತಕಗಳಿಗೆ ಓದಂಗಿಲ್ಲ. ನ್ಯಾಲ್ಗಿಂದ ಯಾರಾದ್ರೂ ಏನಾದ್ರೂ ಹೇಳಿದ್ರೆ ಅದೇ ಹಿಡ್ಕೊಂಡ್ ಕುಂದ್ರ ಬಿಡ್ತಾರ, ಅದೇ ಹಿಡ್ಕೊಂಡ್ ಕುಂದ್ರ ಬಿಡ್ತಾರ. ಅವ್ರು ಹೇಳಿದ್ರೆ ಹಿಂಗ್ ಬಾಯ್ ಬಿಟ್ಟು, ಅವ್ರು ಹೇಳಿದ್ರೆ ಹಿಂಗ್ ಬಾಯ್ ಬಿಟ್ಟು. ಕಿತಾಬೆ ದಿಲ್ ಕೋ ಪಡ್, ಹೃದಯದ ಪುಸ್ತಕಗಳಿಗೆ ತಿಳ್ಕೊರಿ ಮೊದ್ಲಿಗೆ ಏಕ್ ಹೇಳಿದ್ರು, ಅವ್ರು ಹೇಳೋದು ಉದ್ದೇಶ ಏನು, ನನ್ನ ಒಳಗೆ ಏನಾದ್ರೂ ತಪ್ಪು ಇರಬಹುದು, ನಾನು ಆ ರೀತಿ ಮಾಡಕ್ ಕುಂತಿರಬಹುದು, ಅಲ್ಲಾಹನ ಲಾಕ್ ಲಾಕ್ ಶುಕ್ರ್ ಇದೆ, ಯಾರು ಜನ ನೋಡಿಲ್ಲ, ಅಲ್ಲಾಹ ನನಗೆ ಹಿದಾಯತ್ ಕೊಳ್ಳಿ, ತೋಫಿಕ್ ಕೊಳ್ಳಿ, ಈ ರೀತಿ ತಿಳ್ಕೊಬೇಕಿತ್ತು ಜನರು. ಅದಿಲ್ಲ ಉಲ್ಟಾ. किताब दिल को पढ़, लफ्जों में मत उलझ जा, हकीकत तो वो है जो रोशन करे विजदान के लिए, जो रोशन करे विजदान के लिए। ಮತ್ ಮುಂದೆ ಹೇಳಿದ್ರು, अमल से जिंदगी बनती है जन्नत भी जहन्नम भी, अमल से जिंदगी बनती है जन्नत भी जहन्नम भी। ये खाक अपनी फितरत में ना नूरी है ना नारी है, ये खाक अपनी फितरत में ना नूरी है ना नारी है। उठा वो इल्म जो पैदा करे जज्बा अमल दिल में, उठा वो इल्म जो पैदा करे जज्बा अमल दिल में। इकबाल का तो यही पैगाम है इंसान के लिए, इकबाल का तो यही पैगाम है इंसान के लिए। ಪ್ರೀತಿಯ ಸಹೋದರರೇ, ಎಲ್ಲಾರು ನಾವು ಬುದ್ಧಿ ಅಂತ ಇದೀವಿ, ಎಲ್ಲಾರು ನಮ್ಗೆ ತಿಳುವಳಿಕೆ ಇದೆ. ಆದ್ರೆ ಏನು, ನಾವು ಒಳ್ಳೆ ದಾರಿಲಿ ಬರಾಕ್ ಕುಂತಿಲ್ಲ. ಅಜಾನ್ ಕೊಡೋದ್ ಪ್ರಯತ್ನ ಮಾಡ್ರಿ. ಅಜಾನ್ ಅಷ್ಟೇ ಅಲ್ಲ ನೋಡ್ರಿ, ಬಹಳಷ್ಟು ಜನರು ಅಲ್ಲಾಹು ಅಕ್ಬರ್ ಪ್ರಪಂಚದಲ್ಲಿ ಎಷ್ಟೆಷ್ಟು ಊರುಗಳಲ್ಲಿ ಹಗಲು ರಾತ್ರಿ ನಮಾಜ್ ಮಾಡ್ತಿರ್ತಾರ, ಇಮಾಮ್ ಸಾಬ್ರ ಹಿಂದೆ ನಿಂತು ನಮಾಜ್ ಮಾಡ್ತಿರ್ತಾರ. ಅಲ್ಲಾಹು ಅಕ್ಬರ್. ಮತ್ತು ನೀವು ಕೇಳ್ರಿ ಆ ಜನರಿಗೆ, ಎಷ್ಟು ಸೂರ ನಿಮ್ಗೆ ನೆನಪಿದೆ? ಒಂದು ಸೂರ್ಯ ಫಾತಿಹ ಓದಿ ನೀವು ತೋರಿಸ್ರಿ, ಸರಿಯಾಗಿ ಸೂರ್ಯ ಫಾತಿಹನ ಬರಂಗಿಲ್ಲ. ಪ್ರೀತಿಯ ಸಹೋದರರೇ, ಮಸ್ಜಿದ್ನಲ್ಲಿ ಬಂದಿದ್ದ ನಂತರ ಇಮಾಮ್ ಸಾಹೇಬರು ಹೇಗೆ ಸೂರ್ಯ ಫಾತಿಹವನ್ನು ಓದುತ್ತಾರೆ, ನಾವು ಇಮಾಮ್ ಸಾಹೇಬರು ಯಾವ ರೀತಿ ಓದಾಕ್ ಕುಂತಿದ್ದಾರೆ ಅದು ಕೇಳಿ ನಮ್ಮ ಒಳಗಿನ ಸುಧಾರಣೆ ಮಾಡ್ಕೊಳ್ಳೋ ಪ್ರಯತ್ನ ಮಾಡಬೇಕು, ಸುಧಾರಣೆ ಮಾಡ್ಕೊಳ್ಳೋ ಪ್ರಯತ್ನ ಮಾಡಬೇಕು. ಇದು ಒಳ್ಳೆಯ ದಾರಿ ಇದೆ. ಪ್ರೀತಿಯ ಸಹೋದರರೇ, ಅಲ್ಲಾಹ್ ನಮ್ಮೆಲ್ಲರಿಗೆ ಒಳ್ಳೆ ದಾರಿಯಲ್ಲಿ ಬರೋ ಪ್ರಯತ್ನ ತೌಫೀಕನ್ನು ಕೊಡಲಿ. अल्लाह हम तमाम लोग गुनाहों से नफरत, नेकियों से मोहब्बत करने की तौफीक अता फरमाए।